ಕವಿತೆ ಬರೆಯುವವರಿಗಿಂತ ಓದುವವರ ಸಂಖ್ಯೆ ಕಡಿಮೆಯಾಗುತ್ತಿದೆ ಎಂದು ಸಾಹಿತಿ ಮತ್ತು ಸಂಸ್ಕೃತಿ ಚಿಂತಕರಾದ ಸಂತೋಷ್ ಚಿಕ್ಕೋಡಿ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಎಚ್ ಡಿ ಕೋಟೆ ಪಟ್ಟಣದಲ್ಲಿರುವ ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಮತ್ತು ವಿಶ್ವಭಾರತಿ ಪ್ರಥಮ ದರ್ಜೆ ಕಾಲೇಜಿನ ಸಹಯೋಗದೊಂದಿಗೆ ಗ್ರಾಮೀಣ ದಸರಾದ ಅಂಗವಾಗಿ ಹಮ್ಮಿಕೊಂಡಿದ್ದ ಗ್ರಾಮೀಣ ಕವಿಗೋಷ್ಠಿಯನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಕವಿತೆಗಳನ್ನು ಬರೆಯುವವರು ಸಹ ಬೇರೆಯವರ ಕವಿತೆಗಳನ್ನು ಓದುವ ಗೋಜಿಗೆ ಹೋಗ್ತಿಲ್ಲ. ಬೇರೆಯವರ ಕವಿತೆಗಳನ್ನು ಓದುವುದು ಕವಿಯೊಬ್ಬ ರೂಢಿಸಿಕೊಂಡರೆ ಸೂಕ್ಷ್ಮ ಕವಿಯಾಗಬಲ್ಲ. ಮನುಷ್ಯನ ಸೂಕ್ಷ್ಮವಾದ ಭಾವನೆಗಳ ಮೇಲೆ ಕವಿಗಳು ಮತ್ತು ಕವಿತೆಗಳು ನಿಂತಿವೆ. ಮನುಷ್ಯನಿಗೆ ಪ್ರೀತಿ, ಕರುಣೆ, ಮಮಕಾರ, ದಾನ, ಧರ್ಮದತ್ತ ವಾಲಿಸಲು ಕವಿತೆಗಳು ಸಹ ಸಹಕಾರಿಯಾಗಲಿವೆ. ಒಬ್ಬ ಕವಿಯಾದವನು ಸಮಾಜವನ್ನು ತಿದ್ದುವ, ಬೆಳಕಾಗುವ ವ್ಯಕ್ತಿಯಾಗಬೇಕು. ಸಮಾಜವನ್ನು ಕೆರಳಿಸುವ, ಒಡೆಯುವ ವ್ಯಕ್ತಿಯಾಗಬಾರದು ಎಂದು ತಿಳಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಸಾಹಿತಿ ಕೃಷ್ಣ ತಿಪ್ಪೂರ್ ಮಾತನಾಡಿ, ಹಿಂದೆ ರಾಜ ಮಹಾರಾಜರ ಆಶ್ರಯದಲ್ಲಿ ಅವರ ಆಸ್ಥಾನದಲ್ಲಿ ಆರಂಭವಾದ ಕವಿಗೋಷ್ಠಿಗಳು ಇಂದಿಗೂ ಸಹ ವಿವಿಧ ಆಯಾಮಗಳ ಮೂಲಕ ಕವಿಗೋಷ್ಠಿಗಳು ನಡೆಯುತ್ತಿವೆ ಎಂದು ತಿಳಿಸಿದರು. ಗ್ರಾಮೀಣ ಭಾಗದಲ್ಲಿ ಕವಿಗಳಿಗೆ ಕವಿತೆಯನ್ನು ರಚಿಸಲು ಪೂರಕ ವಾತಾವರಣ ಸಿಗ್ತದೆ. ಕವಿತೆಗಳು ಹುಟ್ಟಬೇಕಾದರೆ ಪಟ್ಟಣದ ಪ್ರದೇಶಗಳಿಂದ ಹೊರಹೊಮ್ಮಿ ಗ್ರಾಮೀಣ ಭಾಗದಲ್ಲಿನ ವಾತಾವರಣಕ್ಕೆ ಹೊಂದಿಕೆಯಾಗಬೇಕು. ಹೊಂದಿಕೊಂಡಾಗ ಮಾತ್ರ ಉತ್ತಮ ಕವಿತೆಗಳು ಉತ್ಪತ್ತಿಯಾಗ್ತವೆ. ದೊಡ್ಡ ದೊಡ್ಡ ಕವಿಗಳು ಹೆಚ್ಚು ಹೆಚ್ಚು ಗ್ರಾಮೀಣ ಭಾಗದಲ್ಲಿ ಬೆಳೆದು ಅನುಭವಿಸಿ ಬರೆದವರು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕವಿಗಳಾದ K Ramesh, S S Mahadevaiah, Ramenahalli Sanjay, Apoorva, Supreeth, Shivakumar, S K Parikshit, Sharanya ಕವನವನ್ನು ವಾಚನ ಮಾಡಿದರು. ಕಾರ್ಯಕ್ರಮದಲ್ಲಿ ವಿಶ್ವಭಾರತಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದ ವಿಶ್ವನಾಥ್ ಶೇಷಾಚಲ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷರಾದ ಕನ್ನಡ ಪ್ರಮೋದ್, ಗೌರವ ಕಾರ್ಯದರ್ಶಿ ಗಿರೀಶ್ ಮೂರ್ತಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷೆ ರಾಜೇಶ್ವರಿ ಸಿದ್ದರಾಜು, ಕಾಲೇಜಿನ ಪ್ರಾಂಶುಪಾಲರಾದ ಕುಮಾರಸ್ವಾಮಿ, ಶಿವರಾಜು, ಹೇಮಾವತಿ, ಪಲ್ಲವಿ, ರವಿಕುಮಾರ್, ಡಾಕ್ಟರ್ ಸುದರ್ಶನ್ ಸೇರಿದಂತೆ ಇತರರು ಹಾಜರಿದ್ದರು.
ಹರಿಯದ ಮರಿದುಂಬಿ ಹರಳದ ಮೊಗ್ಗಿನ ಜೊತೆ, ಹರಿಯದ ಮರಿದುಂಬಿ ಹರಳದ ಮೊಗ್ಗಿನ ಜೊತೆಗೆ ಹದಿನೆಂಟು ಆಗಲಿಲ್ಲ ಇಪ್ಪತ್ತೊಂದು ತುಂಬಲಿಲ್ಲ.
ವಾಸ್ತವಗಳ ಕರಗತ ಮಾಡಿಕೋ, ಪದಗಳು ಹಿಂಬಾಲಿಸ್ತವೆ. ಅದೇ ಹುಡ್ಕೊಂಡು ಬರ್ತದೆ. ಪದ ನಮ್ಮನ್ನು ಹುಡ್ಕೊಂಡು ಬರೋದಿದೆಯಲ್ಲ ನೋಡಿ, ನಾವು ಪದವನ್ನು ಹುಡ್ಕೊಂಡು ಹೋಗ್ಬೇಕಾಗಿಲ್ಲ. ನಾವು ಎಷ್ಟು ಸೂಕ್ಷ್ಮವಾಗಿ ನೋಡ್ತೇವೋ ಆ ಪದವೇ ನಮ್ಮ ನಮ್ಮ ಬಳಿಗೆ ಬರ್ತದೆ. ಪದಗಳು ಹಿಂಬಾಲಿಸುತ್ತವೆ. ಇಂದಿನ ವಸ್ತುಗಳ ಹೆಕ್ಕಿಕೋ, ದೊರೆತ ಅದೃಷ್ಟದ ಹಾಗೆ ಒಂದು ಗೋಣಿ ಚೀಲದಲ್ಲಿ ಜಗತ್ತನ್ನೇ ತುಂಬಿಕೋ.
ಅಂದ್ರೆ ಹೆಸರು ಮಾಡಿ ಆ ಒಂದು ಕಾವ್ಯ ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೃತಿಗಳನ್ನ ಲೋಕಾರ್ಪಣೆ ಮಾಡೋದ್ರ ಮೂಲಕ ಕೊಡುಗೆಯನ್ನ ನೀಡಿದ್ದಾರೆ. ಆ ನಿಟ್ಟಿನಲ್ಲಿ ಯುವ ತಲೆಮಾರು, ಯುವ ಜನಾಂಗ ಕೂಡ ಆ ಒಂದು ಸಾಹಿತ್ಯದ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಕೂಡ ಕಳೆದ.